Jagannath ದೇವರ ದೇವಸ್ಥಾನಕ್ಕೆ ಒಟ್ಟಾರೆಯಾಗಿ 4 ಮಾರ್ಗಗಳ ಉಪಲಬ್ಧಿ ಇರುತ್ತದೆ. ಮೊಟ್ಟ ಮೊದಲನೆಯ ಮಾರ್ಗ ಅದು ಸಿಂಹದ್ವಾರ ಅಂತೇಳಿ. ನಾವೀಗ ಆ ಸಿಂಹದ್ವಾರದ ಕಡೆಗೆ ತೆರಳುತ್ತಾ ಇದ್ದೇವೆ. ಈ ಸಿಂಹದ್ವಾರದ ಒಂದು ವಿಶೇಷತೆ ಇದೆ. ಸಿಂಹದ್ವಾರದ ಒಂದು ವಿಶೇಷತೆ ಇದೆ. ಆ ವಿಶೇಷತೆಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಜಗನ್ನಾಥ ದೇವರ ಮುಖ್ಯ ದ್ವಾರವಾಗಿರ್ತಕ್ಕಂತಹ ಸಿಂಹದ್ವಾರಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಒಂದು ಸುಂದರವಾದಂತಹ ದೃಶ್ಯ. ಒಬ್ಬ ಭಕ್ತ ತನ್ನ ಭಕ್ತಿಯನ್ನು ಕೇಳ್ತಾ ಎರಡು ಕೈಗಳನ್ನು ಮೇಲೆ ನಮಸ್ಕಾರ ಮಾಡಿ ತೆರಳುತ್ತಾ ಇದ್ದಾನೆ. ಈ ಭಕ್ತಿ ಇಲ್ಲಿ ದೇವರಿಗೆ ಸಮರ್ಪಿತವಾಗಿರ್ತಕ್ಕಂಥದ್ದು ಬಹಳ ವಿಶೇಷ. ನೀವಿಲ್ಲಿ ನೋಡ್ಬೋದು, ಎರಡೂ ಕೈಗಳನ್ನು ಮೇಲೆ ಎತ್ತಿ ಆ ಜಗನ್ನಾಥ ದೇವರನ್ನು ಪ್ರಾರ್ಥಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಪ್ರಾರ್ಥನೆ ಅವನಿಗೆ ಹೋಗಿ ಮುಟ್ಟಿ ನಮ್ಮ ಎಲ್ಲ ಭಾರವೂ ಕೂಡ ಕಳೀಲಿ ಅಂತನ್ನುವಂಥದ್ದು ವಿಶಿಷ್ಟವಾಗಿರ್ತಕ್ಕಂಥದ್ದು. ಕೈ ಮೇಲೆ ಯಾಕೆ ಎತ್ತುತ್ತಾರಪ್ಪ ಜಗನ್ನಾಥಕ್ಕೆ ಬಂದಾಗ ಅಂತಂತಂದರೆ, ಆ ಸ್ವಾಮಿಗೆ ನಾವು ಹೇಳುವಂಥದ್ದು ಏನು ಅಂತಂದರೆ, ಸ್ವಾಮಿ, ಜಗತ್ತಿನೊಳಗೆ ಯಾವುದು ನನ್ನ ಮೇಲಲ್ಲ, ಕಿಂತು ನಿನ್ನ ಮೇಲೆ ನಾನು ಭಾರವನ್ನು ಹಾಕ್ತೇನೆ ಅಂತನ್ನುವಂಥದ್ದು. ಆ ಪರಿಕ್ರಮದ ಒಂದು ತಲೆಯಲ್ಲಿ ಇಟ್ಟುಕೊಂಡು ಬರುವಂಥ ಭಕ್ತರೆಲ್ಲರೂ ಕೂಡ ತಪ್ಪದೆ ಎರಡೂ ಕೈಗಳನ್ನು ಮೇಲೆ ಮಾಡಿ ಹೇಳುವಂಥದ್ದು ಜಯ ಜಗನ್ನಾಥ್. ಈಗ ಸಿಂಹದ್ವಾರವನ್ನು ನಾವು ನೋಡ್ತೇವೆ. ಈ ಸಿಂಹದ್ವಾರಕ್ಕೆ ಎರಡೂ ಕಡೆ ಕೂಡ ನಾವು ಸಿಂಹಗಳನ್ನು ನೋಡ್ತೇವೆ. ಹೀಗಾಗಿ ಇದಕ್ಕೆ ಸಿಂಹದ್ವಾರ ಅಂತ ಹೇಳಿ ಕರೀತಾರೆ. ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂತಂದರೆ, ಈ ಸಿಂಹದ್ವಾರದೊಳಗೆ ನಮಗೆ ಒಂದು ಮೆಟ್ಟಲು ಸಿಗ್ತದೆ, ಅದುವೇ ಯಮನ ಮೆಟ್ಟಲು ಅಂತ.